ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾನು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ, ಅರವಿಂದ್ ಕೇಜ್ರಿವಾಲ್ ಅವರ ಕೋರ್ಟ್ ರೂಮ್ ಡ್ರಾಮಾ ಅಷ್ಟು ಬೇಗ ಮುಗಿಯುವಂಥದ್ದಲ್ಲ. ಏಪ್ರಿಲ್ 22 ಸೋಮವಾರ ದಿವಸ ಒಂದೇ ದಿವಸ ದಿಲ್ಲಿಯಲ್ಲಿ 3 ಪ್ರಕರಣಗಳ ವಿಚಾರಣೆ ಬರುತ್ತೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಂಬಂಧಿಸಿದ ಹಾಗೆ. ಏನು ವಿಷಯ? ಮೊದಲನೇದಾಗಿ ಒಬ್ಬ ವ್ಯಕ್ತಿ, ಆತ ತಾನೊಬ್ಬ ಕಾನೂನು ವಿದ್ಯಾರ್ಥಿ ಅಂತ ಹೇಳ್ಕೊತಾನೆ. ಈತ ಒಂದು ಪಿಟಿಷನನ್ನು ಹಾಕಿಸಿರ್ತಾನೆ, ಅದರ ಮೊಕದ್ದಮೆ ವಿಚಾರಣೆಗೆ ಬರುತ್ತೆ. ಏನು ವಿಷಯ ಅದರಲ್ಲಿ? ಈತ ಹೇಳ್ಕೊತಾನೆ, ತನ್ನ ಹೆಸರನ್ನು ಮೆನ್ಷನ್ ಮಾಡಲಾರ್ದೆ we the people of India ಅಂತ ಕಕ್ಷಿದಾರನಾಗಿ ಕೋರ್ಟ್ ಮುಂದೆ ಆತನ ಪರವಾಗಿ ವಾದ ಮಂಡನೆ ಮಾಡಲಾಗುತ್ತೆ. ಅರವಿಂದ್ ಕೇಜ್ರಿವಾಲ್ ಮೇಲೆ ಇರುವಂಥ ಎಲ್ಲ ಮೊಕದ್ದಮೆಗಳನ್ನು ಕೈ ಬಿಡಬೇಕು, ಒಂದನೇದು. ಇವೆಲ್ಲ ಅಸಂವಿಧಾನಿಕವಾಗಿದ್ದಾವೆ. ಎರಡನೇದು, ಅವರಿಗೆ ಎಕ್ಸ್ಟ್ರಾ ಆರ್ಡಿನರಿ ಇಂಟೀರಿಯಂ ಬೇಲನ್ನು ಕೊಡಬೇಕು. ಅಂದರೆ ವಿಶೇಷವಾಗಿ ಅವರಿಗೆ ಬೇಲನ್ನು ಕೊಡಬೇಕು, ಏಕೆಂದರೆ ಆತ ವಿಶೇಷ ವ್ಯಕ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ಮಧ್ಯಂತರವಾದಂಥ ಜಾಮೀನನ್ನು ಕೊಡಬೇಕು. ಹೇಗಿದೆ ಸರ್ ಇದು? ನಾವು ಬೆಳಗ್ಗೆ ಎದ್ರೆ ಕೋರ್ಟ್ಗೆ ಹೋಗ್ತೀವಿ, ನಮ್ಮ ಕೇಸ್ಗಳಿಗೆ ಡೇಟೇ ಸಿಗೋದಿಲ್ಲ, ಪ್ರತಿ ಬಾರಿ ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಅಂತ ಓಡಾಡ್ತಾ ಇರ್ತೀವಿ. ಇಂಥ ಮೊಕದ್ದಮೆಗಳು ಇದ್ದಕ್ಕಿದ್ದ ಹಾಗೆ ವಿಚಾರಣೆಗೆ ಬರ್ತವೆ. ವಿಚಾರಣೆಗೆ ಬಂದಾಗ ಜಡ್ಜ್ ಏನು ಮಾಡಿದ್ರು ಅನ್ನೋದು ಬಹಳ ಮುಖ್ಯ. ಜಸ್ಟಿಸ್ ಮನ್ಮೋಹನ್ ಅಂಥೇಳಿ ಅವರ ಪೀಠಕ್ಕೆ ಬಂದಂಥ ಕೇಸ್ ಇದು. ಅವ್ರು ಹೇಳ್ತಾರೆ, ಈ ರೀತಿಯಾದಂಥ ಅನಗತ್ಯವಾದಂಥ ಪ್ರಕರಣಗಳು ಏನಾದರೂ ಬಂದಂಥ ಸಂದರ್ಭದಲ್ಲಿ ನಾವು ಕೋರ್ಟಿನವರು ಸುಮ್ಮನಿರಲಿಕ್ಕೆ ಆಗೋದಿಲ್ಲ. ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಲ್ಲರೂ ಸರ್ವಸಮಾನರು, ಯಾರೂ ಎಕ್ಸ್ಟ್ರಾ ಆರ್ಡಿನರಿ ಅಲ್ಲ, ಯಾರೂ ವಿಶೇಷನೂ ಅಲ್ಲ. ಈ ದೇಶದ ಪ್ರತಿಯೊಬ್ಬರಿಗೂ ಸಮಪಾಲಾದಂಥ ನ್ಯಾಯ ಸಿಗಬೇಕೇ ವಿನಃ ಎಕ್ಸ್ಟ್ರಾ ಆರ್ಡಿನರಿ ವಿಶೇಷವಾದಂಥ ಮಧ್ಯಂತರ ಜಾಮೀನು ಈ ರೀತಿಯಾದಂಥ ಯಾವ ಅವಕಾಶಗಳು ಕೋರ್ಟಿನಲ್ಲಿ ಬರೋದಿಲ್ಲ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರೋದಿಲ್ಲ. ಆದ್ದರಿಂದ ಈ ಕೇಸನ್ನು ವಜಾ ಮಾಡಲಾಗಿದೆ. ಅಷ್ಟಕ್ಕೆ ಮುಗಿಯೋದಿಲ್ಲ. ಅದಾದ ಮೇಲೆ ಮೈಲಾರ್ಡು 75,000 ರೂಪಾಯಿ ದಂಡವನ್ನು ಈ ವ್ಯಕ್ತಿಗೆ ಹಾಕ್ತಾರೆ. ಯಾರು ಈ ರೀತಿ ಮೊಕದ್ದಮೆಯನ್ನು ದಾಖಲು ಮಾಡಿರ್ತಾರಲ್ಲ ಅವರಿಗೆ 75,000 ರೂಪಾಯಿ ದಂಡವನ್ನು ಹಾಕಿ ಕಾಸ್ಟ್ ಆಫ್ ಕೋರ್ಟ್ ಪ್ರೊಸೀಡಿಂಗ್ಸ್ ಅಂತ ಹಾಕ್ತಾರೆ. ಇನ್ನೊಂದು ಸಲ ಈ ರೀತಿ ಕೇಸ್ ಬರಬಾರ್ದು ಅಂತ. ನೋಡಿ, ಅರವಿಂದ್ ಕೇಜ್ರಿವಾಲ್ ಕಡೆಯವರು ಯಾವ ರೀತಿಯದಾದಂಥ ಬೇರೆ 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 ತಂತ್ರಗಾರಿಕೆಯನ್ನು ಬಳಸ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇನ್ನು 2 ಪ್ರಕರಣಗಳ ಬಗ್ಗೆ ನಿಮಗೆ ಹೇಳಲೇಬೇಕು, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರಕರಣಗಳು. ನಿಮಗೆ ಹೇಳಿದ್ದೆ, ಇವರು ಪ್ರತಿ ದಿವಸ 15 ನಿಮಿಷ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇವರ ವೈದ್ಯರ ಜೊತೆ ಮಾತನಾಡಲಿಕ್ಕೆ, ಸಮಾಲೋಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ಒಂದು ಭಿನ್ನಹವನ್ನು ಕೋರ್ಟ್ ಮುಂದೆ ಇಟ್ಟಿದ್ದರು.
ಇದರ ವಿಚಾರಣೆ ಏಪ್ರಿಲ್ 22ನೇ ತಾರೀಕು ಸೋಮವಾರ ಇತ್ತು. ಬೆಂಚಿನಲ್ಲಿ, ಪೀಠದಲ್ಲಿ ಸುರೇಶ್ ಕುಮಾರ್ ಕೈರ್ ಮತ್ತು ಜಸ್ಟಿಸ್ ಮನೋಜ್ ಶರ್ಮಾ ಇರ್ತಾರೆ. ಇವರ ಬೆಂಚ್ಗೆ ಬರುತ್ತೆ. ಬಂದ ಸಂದರ್ಭದಲ್ಲಿ ಜೈಲು ಅಧೀಕ್ಷಕರು ಅವರ ಆರೋಗ್ಯದ ಮಾಹಿತಿಯನ್ನು ಕೋರ್ಟ್ ಮುಂದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ ಇಡ್ತಾರೆ. ಇಟ್ಟಂಥ ಸಂದರ್ಭದಲ್ಲಿ ಹೇಳ್ತಾರೆ, ಭಾನುವಾರ ದಿವಸ ಇವರಿಗೋಸ್ಕರ All India Institute of Medical ಸೈನ್ಸ್ನ endocrinologist ಜೊತೆ ಇವರ ಸಮಾಲೋಚನೆಯನ್ನು ಇಟ್ಟಿದ್ವಿ. 15 ನಿಮಿಷ ಅವಕಾಶ ಕೊಡಿ ಅಂತ ನೀವು ಕೇಳ್ತಾ ಇದ್ರಿ, ನಾವು 40 ನಿಮಿಷ ಕಾಲ ಇವರ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೇವೆ. ಅದರ ವಿಡಿಯೋ ಇಲ್ಲಿದೆ, ತಗೊಳ್ಳಿ. ಒಂದನೇದು. ಎರಡನೇದು, ಈ ವಿಡಿಯೋ ಕಾನ್ಫರೆನ್ಸ್ ನಡೆದ ಸಂದರ್ಭದಲ್ಲಿ ArvindKejriwal ಜೊತೆ ನಮ್ಮ ಜೈಲಿನಲ್ಲಿರುವಂಥ, ತಿಹಾರ್ ಜೈಲಿನಲ್ಲಿರುವಂಥ ಆರೋಗ್ಯಾಧಿಕಾರಿಗಳು ಮತ್ತು ತಜ್ಞರೇನಿದ್ದಾರೆ ಅವರು ಕೂಡ ಉಪಸ್ಥಿತರಿದ್ದರು. ಅವರ ಸಮಕ್ಷಮದಲ್ಲಿಯೇ ಈ ವಿಡಿಯೋ ಕಾನ್ಫರೆನ್ಸ್ ನಡೆಯಿತು. ನಡೆದ ಸಂದರ್ಭದಲ್ಲಿ ಇವರಿಗಿರುವಂಥ ಮಧುಮೇಹದ ಕುರಿತಾದಂಥ ಯಾವ್ಯಾವ ಪ್ಯಾರಾಮೀಟರ್ಗಳಿದ್ದಾವೆ, ಎಷ್ಟು ಆಗ್ತಾ ಇದೆ, ಎಷ್ಟು ಹೋಗಿದೆ, ಎಷ್ಟು ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇರೋದು, ಕಡಿಮೆ ಇರೋದು, ಏರಿಳಿತ ಏನೇನಾಗಿದೆ, ಇದಿಷ್ಟೂ ಮಾಹಿತಿಯನ್ನು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಎಂಡೋಕ್ರೈನಾಲಜಿಸ್ಟ್ಗಳಿಗೆ ನೀಡಲಾಯಿತು. ಆವಾಗ ಎಂಡೋಕ್ರೈನಾಲಜಿಸ್ಟ್ ಹೇಳ್ತಾರೆ, ನೀವು ಕೊಡ್ತಾ ಇರುವಂಥ ಔಷಧೋಪಚಾರ ಸರಿಯಾಗಿದೆ, ಯಾವುದೇ ರೀತಿಯ ವ್ಯತ್ಯಾಸ ಮಾಡುವ ಅಗತ್ಯವಿಲ್ಲ, ಇವರ ಮಧುಮೇಹ ಉಲ್ಬಣಗೊಂಡಿಲ್ಲ ಮತ್ತು ಇವರಿಗೆ ಯಾವುದೇ ರೀತಿಯಾದಂಥ ಇನ್ಸುಲಿನ್ನ ಅಗತ್ಯ ಇಲ್ಲ. ಅಷ್ಟೇ ಅಲ್ಲ, ಸ್ವತಃ ArvindKejriwal ಅವರು ಕೂಡ ತನಗೆ ಇನ್ಸುಲಿನ್ ಕೊಡ್ತಾ ಇಲ್ಲ ಜೈಲು ಅಧೀಕ್ಷಕರು ಅಂತ ಎಲ್ಲಿಯೂ ಈ 40 ನಿಮಿಷಗಳ ಸಮಾಲೋಚನೆಯಲ್ಲಿ ಎಲ್ಲಿಯೂ ಹೇಳೋದೇ ಇಲ್ಲ. ಈ ಹಿಂದೆ ಅವರು ಹೇಳಿದ್ರು ಏನಂತ, ನಾನು ಇನ್ಸುಲಿನನ್ನು ಸುಮಾರು ದಿವಸದಿಂದ ಬಿಟ್ಬಿಟ್ಟಿದ್ದೇನೆ, ಏನಂತಂದರೆ ನನಗೆ ಒಬ್ಬ ತೆಲಂಗಾಣದಲ್ಲಿ ಒಬ್ಬ ಡಾಕ್ಟ್ರು ತಗೋಬೇಡ ನೀ ಇನ್ಸುಲಿನ್ ಅಂತ ಹೇಳಿದ್ರು, ಅದು ನಾನು 50 ಯೂನಿಟ್ ತಗೋತಾ ಇರೋದು ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಈ ಹಿಂದೆ ಒಂದು ಮಾತನ್ನು ಇವರು ಹೇಳಿದರು. ಮೊದಲನೇದಾಗಿ ದಿಲ್ಲಿಯಲ್ಲಿ ಆರೋಗ್ಯದಲ್ಲಿ ನಾವು ಇನ್ನಿಲ್ಲದ ಹಾಗೆ ಕ್ಷಿಪ್ರವಾದಂಥ ಕ್ರಾಂತಿಯನ್ನು ಮಾಡಿದ್ದೀವಿ ನಮ್ಮ ಸರ್ಕಾರ ಅಂತ ಈ ಮನುಷ್ಯ ಹೇಳ್ತಾ ಇದ್ರು. ಇದೇ ದಿಲ್ಲಿಯಲ್ಲಿ ಮೇದಾಂತದಂಥ ಹಾಸ್ಪಿಟ್ಲ್ ಇದೆ, ಇದೇ ಗುರುಗ್ರಾಮ್ನಲ್ಲಿ, ಇದೇ ದಿಲ್ಲಿಯಲ್ಲಿ ಅಪೋಲೋ ಅಂತ ಆಸ್ಪತ್ರೆ ಇದೆ. ಅವೆರಡೂ ಖಾಸಗಿ ಬೇಡ ಅಂದರೆ ಸರ್ಕಾರಿ All India Institute of Medical Science ಇದೆ, ಜೊತೆಗೆ ಸಫ್ದರ್ಜಂಗ್ ಹಾಸ್ಪಿಟ್ಲ್ ಇದೆ. ಅಲ್ಲಿಯ ತಜ್ಞ ವೈದ್ಯರ ಜೊತೆ ಇವರು ಸಂಪರ್ಕ ಮಾಡಿ ಇನ್ಸುಲಿನ್ ತಗೋಬೇಕೋ ತಗೋಬಾರ್ದು ಅಂತ ತೀರ್ಮಾನ ಮಾಡ್ಬೋದು. ಜೊತೆಗೆ ಇವ್ರದ್ದೇ ಆದಂಥ ಮೊಹಲ್ಲಾ ಕ್ಲಿನಿಕ್ಗಳಿದ್ದಾವೆ. ಆದರೆ ಈ ಮನುಷ್ಯ ಯಾವ ಡಾಕ್ಟ್ರು ಅಂತ ಹೆಸರು ಹೇಳೋದಿಲ್ಲ, ಅವರ ಕ್ವಾಲಿಫಿಕೇಷನ್ ಏನು ಅಂತ ಹೇಳೋದಿಲ್ಲ. ಯಾರೋ ಒಬ್ಬ ತೆಲಂಗಾಣದ ಒಬ್ಬ ಡಾಕ್ಟರ್ ಹೇಳಿದ್ರಂತೆ ಇವ್ರಿಗೆ ಇನ್ಸುಲಿನ್ ತಗೋಬೇಡ ಅಂದ್ರೆ ಅವತ್ತಿಂದ ಬಿಟ್ಟು ಬಿಟ್ಟೆ ಅಂತ ಇವರೇ ಸ್ವತಃ ಹೇಳಿದ್ದಾರೆ. ಆದರೆ ಹೊರಗಡೆ ಇವರದೇ ಸಚಿವರಾದಂಥ ಸೌರಭ್ ಭಾರದ್ವಾಜು ಮತ್ತು ಅತಿಶಿ ಮರ್ಲೆನಾ ಇನ್ಸುಲಿನ್ ಕೊಡಲಾರದೆ ಇವರನ್ನ ಕೊಲೆ ಮಾಡುವಂಥ ತಂತ್ರಗಾರಿಕೆ ನಡೀತಾ ಇದೆ ಅಂತ ಸ್ವತಃ ಹೇಳ್ತಾರೆ. ಅಷ್ಟೇ ಅಲ್ಲ, ಇವರ ಪತ್ನಿ ರಾಂಚಿಯಲ್ಲಿ ನಡೆದಂಥ ಸಮಾವೇಶದಲ್ಲಿ ಇದರ ಕುರಿತಾಗಿ ಇನ್ಸುಲಿನ್ ಇಲ್ಲದೆ ನನ್ನ ಗಂಡನನ್ನು ಸಾಯಿಸ್ತಾ ಇದ್ದಾರೆ ಅಂತ ಘಂಟಾಘೋಷವಾಗಿ ಸಾರ್ತಾರೆ. ಈಗ ಹೇಳಬೇಕಾಗಿದ್ದೇನು, ಮೊದಲನೇದಾಗಿ ವಿಡಿಯೋ ಕಾನ್ಫರೆನ್ಸ್ ನಡೆದಿದೆ.
ಅದನ್ನು ಗ್ರಹಿಸಲಾಗಿದೆ, ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಎರಡನೇದಾಗಿ, ಯಾವ ತಜ್ಞ ವೈದ್ಯರು ಇವರು ಬೇಕು ಅಂತ ಇದ್ರು ಆ ತಜ್ಞ ವೈದ್ಯರ ಜೊತೆ ಸಮಾಲೋಚನೆ ಆಗಿದೆ. ಅವ್ರು ಕೊಟ್ಟಂಥ ಅಡ್ವೈಸ್ಗಳೇನಿದೆ, ಅವ್ರು ಕೊಟ್ಟಂಥ ಪ್ರಿಸ್ಕ್ರಿಪ್ಷನ್ ಏನಿದೆ, ಅದರ ದಾಖಲಾತಿಗಳನ್ನು ಇಡಲಾಗಿದೆ. ಸ್ವತಃ Director General of Tihar Jail Authority ಅವರು ಸಹಿ ಮಾಡಿ ಸೀಲ್ ಹೊಡೆದಂಥ ಕಾಪಿಯನ್ನು ಕೋರ್ಟ್ ಮುಂದೆ ಇಡಲಾಗಿದೆ. ಇಷ್ಟೆಲ್ಲ ನೋಡಿದ ಮೇಲೆ ಸುರೇಶ್ ಕುಮಾರ್ ಖೈರ್ ಮತ್ತು ಜಸ್ಟಿಸ್ ಮನೋಜ್ ಶರ್ಮಾ ಹೇಳ್ತಾರೆ, ಇವರಿಗೆ 15 ನಿಮಿಷದ ವಿಡಿಯೋ ಕಾನ್ಫರೆನ್ಸ್ ಪ್ರತಿನಿತ್ಯ ನೀಡುವ ಅಗತ್ಯವಿಲ್ಲ ಅಂತ ಇವರ ಭಿನ್ನಹವನ್ನು ವಜಾ ಮಾಡ್ತಾರೆ. ಯಾವ ಕಾರಣಕ್ಕೂ ಇವರು ವಿಡಿಯೋ ಕಾನ್ಫರೆನ್ಸ್ ಅವಕಾಶ ಕೊಡಬೇಡಿ ನಾಳೆಯಿಂದ ಅಂತ ಹೇಳ್ತಾರೆ. ಅಲ್ಲಿಗೆ ಕೊಟ್ಟುವಂಥ ಸಾಕ್ಷ್ಯಾಧಾರ ಎಷ್ಟು ಸ್ಪಷ್ಟವಾಗಿದೆ, ಪಕ್ಕಾ ಆಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಹೊರಗಡೆ ಬಾಯಿ ಬಂದ ಹಾಗೆ ಹೊರ್ಕೊಳ್ಳುವಂಥ ಅತಿಶಿ ಮರ್ಲೇನ ಇದ್ದಾರೆ, ಸೌರಭ್ ಭಾರದ್ವಾಜ್ ಇದ್ದಾರೆ. ಕೋರ್ಟಿನಲ್ಲಿ ಸಾಕ್ಷ್ಯಾಧಾರ ನೋಡಿದಂಥ ಇಬ್ಬರು ಜಡ್ಜು, ದ್ವಿಸದಸ್ಯ ಪೀಠ ಅದು, ಅವರು ಹೇಳ್ತಾರೆ ನಡೀತಾ ಇರುವಂಥದ್ದೆಲ್ಲ ಸರಿಯಾಗಿದೆ, ಅವರ ಆರೋಗ್ಯ ಸ್ಥಿರವಾಗಿದೆ, ಸ್ವತಃ ವೈದ್ಯರೇ ಇದನ್ನು ದೃಢೀಕರಿಸಿದ್ದಾರೆ. ಆದ್ದರಿಂದ ಪ್ರತಿನಿತ್ಯ ಇವರಿಗೆ ವಿಶೇಷವಾದ ಸವಲತ್ತನ್ನು ಕೊಟ್ಟು ವಿಡಿಯೋ ಕಾನ್ಫರೆನ್ಸ್ ಮಾಡಬೇಕಾದಂಥ ಅಗತ್ಯ ಏನೂ ಇಲ್ಲ, ಇವರ ಆರೋಗ್ಯ ಸ್ಥಿರವಾಗಿದೆ ಅಂತ. ಇನ್ನು ಒಂದು ಪ್ರಕರಣ ಇದೇ ಬೆಂಚ್ ಮುಂದೆ ಬಂದಂಥದ್ದು. ಏನಂತ ಬರುತ್ತೆ ಅಂತಂದರೆ, ಯಾವ ಕೇಸನ್ನು ಏಪ್ರಿಲ್ 9ನೇ ತಾರೀಕು ಸುವರ್ಣಕಾಂತ್ ಶರ್ಮಾ ಅವರು ಡಿಸ್ಮಿಸ್ ಮಾಡಿದ್ರಲ್ಲ, ಅದೇ ಪ್ರಕರಣ ಮತ್ತೆ ಬೇರೆ ರೀತಿ ತಿರುಚಿ ಕೇಸ್ ಹಾಕಲಾಗಿರುತ್ತೆ. ಏನಂತ, ಯಾವ PMLA section number 70 ಪ್ರಕಾರ ನಮ್ಮ ಕೇಸನ್ನು ಹಾಕಲಾಗಿದೆ, ಆಮ್ ಆದ್ಮಿ ಪಕ್ಷವನ್ನು ಇದರಲ್ಲಿ ಸೇರಿಸಲಾಗಿದೆ, ಇದು ಕಾನೂನು ಬಾಹಿರವಾಗಿದ್ದು, ಸಂವಿಧಾನ ಬಾಹಿರವಾಗಿದ್ದು, ಆದ್ದರಿಂದ ಈ ನನ್ನ ಮೇಲೆ ಹಾಕಿರುವಂಥ ಕೇಸು, ಅಂದರೆ ArvindKejriwal ಮೇಲೆ ಹಾಕಿರುವಂಥ ಕೇಸು ಅನೂರ್ಜಿತ ಆಗಬೇಕು, ಇದಕ್ಕೆ ಲೀಗಲ್ ವ್ಯಾಲಿಡಿಟಿ ಇಲ್ಲ ಅನ್ನುವಂಥ ಮತ್ತೊಂದು ಮೊಕದ್ದಮೆ. ಇದೇ ಕುರಿತಾಗಿ ಸ್ವರ್ಣಕಾಂತ ಅವರು ಈಗಾಗಲೇ ಜಜ್ಮೆಂಟ್ ಕೊಟ್ಟಿದ್ದಾರೆ ಏಪ್ರಿಲ್ 9ಕ್ಕೆ. ಅದಕ್ಕಿಂತ ಮುಂಚೆ ಮಾರ್ಚ್ 21ಕ್ಕೆ ಹೋಗಬೇಕು. ಮಾರ್ಚ್ 21ಕ್ಕೆ ಇಷ್ಟೆಲ್ಲ ಸಾಕ್ಷ್ಯಾಧಾರ ಇದ್ದ ಮೇಲೂ ಕೂಡ ಆಂಟಿಸಿಪೇಟರಿ ಬೇಲ್ ಕೇಳಿದಂಥ ಸಂದರ್ಭ, ಇಂಟೀರಿಯಮ್ ಅಲ್ಲ, ಆಂಟಿಸಿಪೇಟರಿ ಬೇಲ್ ಕೇಳಿದಂಥ ಸಂದರ್ಭ. ಅವಾಗ ನಿಮಗೆ ಆ ರೀತಿ ಜಾಮೀನು ಕೊಡೋಕ್ಕಾಗಲ್ಲ ಅಂತ ಕೋರ್ಟ್ ಹೇಳಿರುತ್ತೆ. ಮತ್ತು ಇವ್ರನ್ನ ಯಾಕೆ ಬಂಧಿಸಿಲ್ಲ ಅಂತ ಬೇರೆ ಕೇಳ್ತಾರೆ. 9-9 ಸಮಾನ ಕೊಟ್ಟಿದ್ರೆ ಯಾಕೆ ಬಂಧಿಸಿಲ್ಲ ಅಂತ ಮಾರ್ಚ್ 21ನೇ ಕೇಳಿರ್ತಾರೆ, 21ನೇ ತಾರೀಕು ಕೇಳ್ತಾರೆ. ಅವತ್ತೇ ರಾತ್ರಿ 9 ಗಂಟೆಗೆ 8:35 ಇವ್ರ ಮನೆ ಒಳಗಡೆ ಹೋಗಿ ಇವ್ರನ್ನ ಬಂಧಿಸಿ ಕರ್ಕೊಂಡ್ಬರ್ತಾರೆ. ಏಪ್ರಿಲ್ 9ಕ್ಕೆ ಸಿಂಗಲ್ ಬೆಂಚ್ನಲ್ಲಿ ಇವ್ರಿಗೆ ಈಗಾಗಲೇ ರಿಜೆಕ್ಟ್ ಮಾಡಿರ್ತಾರೆ. ಇಲ್ಲ, ಇವ್ರಿಗೆ ಯಾವುದೇ ರೀತಿಯಾದಂಥ ಈ ರೀತಿ ಅಸಂವಿಧಾನಾತ್ಮಕ ಅನ್ನೋದನ್ನು ನಾವು ಒಪ್ಲಿಕ್ಕಾಗಲ್ಲ, ಎಲ್ಲ ಸಾಕ್ಷ್ಯಾಧಾರವಿದೆ, ಪ್ರೈಮಾ ಫಸಿ ಈತ ಕಿಂಗ್ ಪಿನ್ ಅನ್ನೋದು ಸಾಬೀತಾಗ್ತಾ ಇದೆ, ಆದ್ದರಿಂದ ಈ ಕೇಸನ್ನು ಬಿಡೋಕ್ಕಾಗಲ್ಲ. ಮತ್ತೆ ಇವರು ರಿವೈಸ್ಡ್ ಪಿಟಿಷನ್ ಹಾಕಿರ್ತಾರೆ, ಇದೊಂದು ಕಂಪನಿ ಅಂತ ಮಾಡಿದ್ದಾರೆ, ಆಮ್ ಆದ್ಮಿ ಪಕ್ಷದ ಪಾತ್ರವಿಲ್ಲ ಅಂತ. ಆವಾಗ ಕೋರ್ಟ್ ಅಬ್ಸರ್ವೇಷನಲ್ಲಿ ಹೇಳುತ್ತೆ, body of individual persons, ಒಬ್ಬಕ್ಕಿಂತ ಹೆಚ್ಚು ಜನ ಇದ್ದಂಥ ಸಂದರ್ಭದಲ್ಲಿ ಅದು ಪೊಲಿಟಿಕಲ್ ಪಾರ್ಟಿ ಆಗಲಿ ಅಥವಾ ಕಂಪನಿ ಆಗಲಿ, ಅದನ್ನು ಒಂದು ಒಕ್ಕೂಟ ಅಂತಲೇ ಒಂದು ವ್ಯವಸ್ಥೆ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳುತ್ತೆ. ಮತ್ತು ಈ ಮೊಕದ್ದಮೆಯನ್ನು ಮೇ 15ಕ್ಕೆ ಮುಂದೂಡುತ್ತೆ. ನೋಡಿ, ಇವತ್ತು ಏಪ್ರಿಲ್ 22, ಈಗ ಮೊಕದ್ದಮೆ ಹೋಗಿರೋದು ಮೇ 15ಕ್ಕೆ. ಮೇ 15ಕ್ಕೆ ಇದನ್ನು ಮುಂದೂಡಲಾಗತ್ತೆ. ಅಲ್ಲಿಗೆ ಮೇ 15ರವರೆಗೂ ಇದರ ಕುರಿತು ಯಾವುದೇ ರೀತಿಯಾದಂಥ ಇದು ಸಂವಿಧಾನಾತ್ಮಕನ ಅಸಂವಿಧಾನಾತ್ಮಕನ, ಇದು ಕಂಪ್ನಿನ ಪೊಲಿಟಿಕಲ್ ಪಾರ್ಟಿನ, ಇಡೀ ಕಂಪ್ನಿ ಮೇಲೆ ಕೇಸ್ ಹಾಕಲಾಗಿದೆಯಾ ಅನ್ನೋದ್ರ ಕುರಿತು ಚರ್ಚೆ ಆಗಬೇಕಾಗಿದ್ದು ಮತ್ತು ಇದರ ಕುರಿತಾಗಿ ಇವರು ಕೊಡಬೇಕಂತ ಹೇಳಿಕೆಯನ್ನು ಕೂಡ ಮೇ 15ಕ್ಕೆ ವಿಚಾರಣೆಗೆ ತರ್ತಾರೆ ಇದೇ ದ್ವಿಸದಸ್ಯ ಪೀಠದ ಮುಂದೆ. ಇವತ್ತು ಮಂಗಳವಾರ ದಿವಸ ಇವರ ವಿಚಾರಣೆ ನಡೀತಾ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ಇವರ ಕಸ್ಟಡಿ ಅವಧಿ ಮುಗಿತಾ ಇದೆ. ಕಸ್ಟಡಿ ಅವಧಿ ಮುಗಿದ ಮೇಲೆ ಮುಂದೆ ಏನು ಕ್ರಮ ಕೈಗೊಳ್ಳುತ್ತೆ ಕೋರ್ಟು, ಅದರ ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.